ನಾನು ಈ ತಾಯಿ ಆಸ್ಥಾಮೆ ಮೇಲೆ ಹೇಳ್ತಾ ಇದ್ದೇನೆ, ನಾವು ತಾಯಿಗೆ ದ್ರೋಹ ಮಾಡೋ ಮಕ್ಕಳಲ್ಲ, ಎದುರು ಹೋರಾಟ ಮಾಡುವಂತ ಮಕ್ಕಳು ನಾವು. ಸುರೇಶ ನಿನ್ನ ಬಿಡುದಿಲ್ಲ, ಸಿಮೆಂಟ್ ಮಂಜ ನಿನ್ನ ಬಿಡುದಿಲ್ಲ, ಪ್ರೀತಮ್ ನಿನ್ನ ಸಮಾಧಿ ಮಾಡ್ಬಿಡ್ತಾರೆ, ಗಮನ ಇಟ್ಕೊಂಡಿದ್ದೇವೆ. ಯಾವ ಬಿಜೆಪಿಯನ್ನು ಬಿಡುದಿಲ್ಲ.
ಈ ಲೋಕಸಭಾ ಚುನಾವಣೆ ರಿಸಲ್ಟ್ ಬಂದ ನಂತರ ರಾಜ್ಯ ರಾಜಕೀಯದಲ್ಲಿ ಭಾರಿ ಬದಲಾವಣೆ ಆಗುತ್ತೆ ಅಂತ ಬಿಜೆಪಿಯವರು ಹೇಳ್ತಾರೆ. ಸರ್ಕಾರ ಬಿದ್ದೋಗುತ್ತೆ, ಒಂದು ನಮ್ಮ ಸರ್ಕಾರ ಬರುತ್ತೆ, ಜೊತೆಗೆ ಗ್ಯಾರಂಟಿಗಳನ್ನೆಲ್ಲ ನಿಲ್ಲಿಸ್ತಾರೆ, ಈ ತರ ಚರ್ಚೆಗಳೆಲ್ಲ ಪದೇ ಪದೇ ಆಗ್ತಾ ಇರುತ್ತೆ. ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡ್ತಾ ಇರ್ತಾರೆ. ಹೌದಾ, ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಡಿಮೆ ಸ್ಥಾನಗಳನ್ನ ಪಡ್ಕೊಂಡ್ರೆ DKಶಿ ಅವರಿಗೆ ಸಿಎಂ ಸ್ಥಾನ ತಪ್ಪು ಹೋಗುತ್ತಾ? ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ 20 ಸ್ಥಾನಗಳು ಅಥವಾ ಅದಕ್ಕಿಂತ ಹೆಚ್ಚು ಪಡ್ಕೊಂಡ್ರೆ DK Shivakumar CM ಆಗೋ ಚಾನ್ಸ್ ಸಿಗುತ್ತಾ? ಹೌದಾ, ಈ ಬಾರಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಗೆಲ್ಲುವಂತಹ ಸ್ಥಾನಗಳು ಸಿಎಂ ಬದಲಾವಣೆ ಕೂಡ ಕಾರಣ ಆಗುತ್ತಾ? ತುಂಬಾ ಆಕ್ಟಿವ್ ಆಗಿ DK Shivakumar ಓಡಾಡ್ಕೊಂಡು ಸಂಘಟನೆ ಮಾಡ್ತಾರೆ, ಎಲ್ಲ ಕಡೆ ಪ್ರಚಾರದಲ್ಲಿ ಓಡಾಡ್ತಾರೆ, ಕಾಂಗ್ರೆಸ್ 20ಕ್ಕಿಂತ ಹೆಚ್ಚು ಸ್ಥಾನ ಗೆಲ್ಲುತ್ತೆ ಅಂತ ಹೇಳ್ತಾರೆ. ಆದ್ರೆ ಇದರ ಹಿಂದೆ ಏನ್ ಲೆಕ್ಕಾಚಾರ ಇದೆ? ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಹೆಚ್ಚು ಗೆದ್ದಷ್ಟು DK Shivakumar ಶಕ್ತಿ ಹೆಚ್ಚಾಗುತ್ತಾ? ಹಾಗಾದ್ರೆ ಇದು ಸಿದ್ದರಾಮಯ್ಯನವರ ಸಿಎಂ ಸ್ಥಾನಕ್ಕೆ ಏನಾದ್ರು ಕುತ್ತು ತರುತ್ತಾ ಕರ್ನಾಟಕದಲ್ಲಿ ಹೆಚ್ಚಿನ ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲೋದು? ಹಾಗೆ ನೋಡೋದಾದ್ರೆ ಈ ಲೆಕ್ಕಾಚಾರ ಕೂಡ ಎಲ್ಲೋ ಒಂದ್ ಕಡೆ DK Shivakumar ಅವರು ಬಹಳಷ್ಟು ಎಫರ್ಟ್ ಹಾಕ್ತಾ ಇದ್ದಾರೆ. ಗೆದ್ಕೋಬೇಕು, ಹೆಚ್ಚಿನ ಸ್ಥಾನಗಳನ್ನ ಗೆದ್ಕೊಂಡು ಮತ್ತೊಮ್ಮೆ ತನ್ನ ಶಕ್ತಿನ ಪ್ರೂವ್ ಮಾಡಬೇಕು, ಪದೇ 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 ಪ್ರೂವ್ ಮಾಡಬೇಕು. ಯಾಕೆಂದ್ರೆ 136 ಸ್ಥಾನಗಳನ್ನ ರಾಜ್ಯದಲ್ಲಿ ಗೆಲ್ತೀವಿ ಅಂತ ನಂಬರ್ ಸಮೇತ ಹೇಳಿದ್ರು. ಆ ನಂಬರ್ ಸಮೇತ ಗೆದ್ಕೊಂಡ್ಬಂದ್ರು, 135 ಗೆದ್ರು, ಅದಕ್ಕೊಂದು ಪ್ಲಸ್ ಆಯ್ತು, ಮತ್ತೊಂದು ಪ್ಲಸ್ ಆಯ್ತು, ಮತ್ತೊಂದು ಪ್ಲಸ್ ಆಯ್ತು. ಅಂದ್ರೆ ಹರಪನಹಳ್ಳಿ ಶಾಸಕಿ ಆಡ್ ಆದ್ರು ಲತಾ ಮಲ್ಲಿಕಾರ್ಜುನ್, ಹಾಗೇನೆ ಕಾಂಗ್ರೆಸ್ ಬೆಂಬಲ ಕೊಟ್ಟಿದ್ದಂತ ಒಬ್ರು ಶಾಸಕರು ಬಂದಿದ್ರಿಂದ 136 ಆಯ್ತು. ಮೇಲ್ಕೋಟೆ ಏನು ದರ್ಶನ್ ಪುಟ್ಟಣ್ಣಯ್ಯ ಆಡ್ ಆಗಿದ್ರಿಂದ 136 ಆಯ್ತು, ಹರಪನಹಳ್ಳಿ ಶಾಸಕಿ ಆಡ್ ಆದ್ರು. ಹೀಗೆ ಕಾಂಗ್ರೆಸ್ ಒಂದೊಂದಾಗಿ ರೆಡ್ಡಿ ಅವರು ಆಡ್ ಆದ್ರು, ಮತ್ತೆ ಹೊರಗಡೆ ಹೋದ್ರು, ಹಿಂಗೆಲ್ಲ ಆಯ್ತು. ಆದ್ರೆ ಶಿವಕುಮಾರ್ ಅವರು ಪ್ರಬಲವಾಗಿ ಯೋಚನೆ ಮಾಡ್ತಾ ಇರುವಂತದ್ದು ಈ ಬಾರಿ ಕರ್ನಾಟಕದಲ್ಲಿ 15 ಕ್ಷೇತ್ರಗಳಿಗಿಂತ ಹೆಚ್ಚಿನ ಗೆದ್ಕೋಬೇಕು. ಗೆದ್ಕೊಂಡ್ರೆ ಅದು ಅವ್ರಿಗೂ ಗೊತ್ತು 15 ಗೆಲ್ಲೋದು ತುಂಬಾ ಕಷ್ಟ ಇದೆ ಅಂತ. ಆದ್ರೆ ಹೆಚ್ಚು ಗೆದ್ದಷ್ಟು ತನ್ನ ಏನು ಸಿಎಂ ಸ್ಥಾನಕ್ಕೆ ತಾನು ಏನು ಹೆಚ್ಚಿನ ಪ್ರೆಷರ್ ಅನ್ನ ಹಾಕ್ಬೋದು ಅನ್ನೋದು ಗೊತ್ತಿಲ್ಲ. ಅಂದ್ರೆ ಈ 4 ದಿನಗಳ ನಂತರ ಏನು ಸಿಎಂ ಘೋಷಣೆಯನ್ನು ಮಾಡಿದ್ರು, ಸಿದ್ದರಾಮಯ್ಯ ಸಿಎಂ, DK Shivakumar ಏನು ಸಿಂಗಲ್ ಪವರ್ಫುಲ್ DCM ಅಂತೇಳಿ, ಅಂದ್ರೆ ಒಬ್ಬರೇ DCM ಇರ್ತಾರೆ ಅಂತೇಳಿ. ಹೀಗಿರುವಾಗ ಅಲ್ಲಿ ಮಾತುಕತೆ ಏನ್ ನಡೀತು ಅಂದ್ರೆ, ಈಗ 6 2.5 ವರ್ಷಗಳ ನಂತರ ಮತ್ತೆ ಡಿ.ಕೆ ಶಿವಕುಮಾರ್ ಸಿಎಂ ಆಗ್ತಾರಾ? ಅರ್ಧ ಅವಧಿಗೆ ಸಿದ್ದರಾಮಯ್ಯ, ಅರ್ಧ ಅವಧಿಗೆ ಡಿ.ಕೆ ಶಿವಕುಮಾರ್, ಈ ರೀತಿ ಒಂದು ಒಪ್ಪಂದ ಆಗಿದೆಯಾ? ಅದನ್ನು ಕೇಳಿದ್ರೆ ಡಿ.ಕೆ ಶಿವಕುಮಾರ್ ಹೇಳ್ತಾರೆ, ಇದು 4 ಜನರಿಗೆ ಮಾತ್ರ ಗೊತ್ತಿರೋದು, ನಮ್ಮೊಳಗೆ ಮಾತ್ರ ಇರುತ್ತೆ ಇದು. ನಾನು, ಸಿದ್ದರಾಮಯ್ಯನವರು, ಹಾಗೆ rahul gandhi ಅವರು, ಹಾಗೆ ವೇಣುಗೋಪಾಲ್ ಅವರು, ಈ ರೀತಿ ಹೇಳ್ತಾರೆ, 4-5 ಜನರ ನಡುವೆ ಮಾತ್ರ ಇದೆ, ಅದು ಯಾರಿಗೂ ಕೂಡ ಬಾಯ್ ಬಿಡಲ್ಲ ಅಂತ. ಆದ್ರೆ ಆಗ್ತೀನಿ, ನನಗೂ ಆಸೆ ಇದೆ, ಮುಂದೆ ಅವಕಾಶ ಬರುತ್ತೆ ಅಂತ ಮಾಧ್ಯಮದವ್ರು ಕೇಳಿದಾಗೆಲ್ಲ ಡಿ.ಕೆ ಶಿವಕುಮಾರ್ ಹೇಳ್ತಾ ಇರ್ತಾರೆ. ಸೊ ಅವರ ಎಫರ್ಟ್ ಹಾಕ್ತಾ ಇರೋದು ಈ ಲೋಕಸಭೆಯಲ್ಲಿ ಹೆಚ್ಚಿನ ಸ್ಥಾನಗಳು ಬಂದಷ್ಟು ಡಿ.ಕೆ ಶಿವಕುಮಾರ್ ಮತ್ತಷ್ಟು ಸಿಎಂ ಸ್ಥಾನಕ್ಕೆ ಹತ್ರ ಆಗ್ತಾರೆ. ಆದ್ರೆ ಆ ಸ್ಥಾನಗಳು ಬರೋ ಸಾಧ್ಯತೆಗಳು ಕಡಿಮೆ ಆಗ್ತಾ ಇದೆಯಾ? ಇಲ್ಲಿ ಪೈಪೋಟಿ ಇದೆಯಾ ಸಿದ್ದರಾಮಯ್ಯ ಡಿ.ಕೆ ಶಿವಕುಮಾರ್ ನಡುವೆ ಅಂದ್ರೆ ಇಲ್ಲ. ಸಿದ್ದರಾಮಯ್ಯನವರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅವ್ರು ಯಾವುದೇ ಪ್ರಚಾರಕ್ಕೆ ಹೋದ್ರು ಕೂಡ ಈ ಅಭ್ಯರ್ಥಿ ಗೆಲ್ಸಿ ಅಂತಾರೆ. ಅಂದ್ರೆ ನಾವ್ ಇಷ್ಟು ಸ್ಥಾನ ಗೆಲ್ಬೇಕು, ಇಷ್ಟು ಸ್ಥಾನ ಗೆದ್ದೇ ಗೆಲ್ತೀವಿ ಅನ್ನೋ ಲೆಕ್ಕಾಚಾರ ಸಿದ್ದರಾಮಯ್ಯನವ್ರಿಗಿಲ್ಲ. ಅವ್ರೇನು ರಾಜ್ಯ ರಾಜಕಾರಣದಲ್ಲಿ ನಾನು ಕೇಂದ್ರದ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ, ಕೇಂದ್ರದ ಬಗ್ಗೆ ಹೆಚ್ಚಿನ ಸೀಟ್ ಗೆಲ್ಸ್ಕೊಂಡ್ ಬರೋದು ಅದೆಲ್ಲ ಡಿ.ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಟಿದ್ದು. ಓಪನ್ ಆಗಿ ಹೇಳಲ್ಲ, ಆದ್ರೆ ಅವರ ವರ್ತನೆಯಲ್ಲಿ ಅದಿರುತ್ತೆ. ನಂದೇನಿದ್ರು ರಾಜ್ಯ ರಾಜಕಾರಣ, ನನಗೆ ಜವಾಬ್ದಾರಿ ಜಾಸ್ತಿ ಇದೆ, ಸಿಎಂ ಆಗಿ ಬಹಳಷ್ಟು ಯೋಚನೆಗಳಿರುತ್ತೆ, ಕೆಲಸಗಳಿರುತ್ತೆ, ಮೀಟಿಂಗ್ಸ್ ಇರುತ್ತೆ, ಎಲ್ಲ ಇರುತ್ತೆ. ಹಾಗಾಗಿ ಈ ಸಂಘಟನೆ ಪ್ರತಿ ಕ್ಷೇತ್ರದಲ್ಲಿ ಓಡಾಡೋದು, ಅಲ್ಲಿ ಪ್ರಚಾರ ಮಾಡೋದು, ಅಲ್ಲಿ ಆರ್ಗನೈಸ್ ಮಾಡಿ, ಅಲ್ಲಿ ಏನು ಬೂತ್ ಮಟ್ಟದವರೆಗೆ ಜನಸಂಪರ್ಕ ಸಾಧಿಸ್ಬಿಟ್ಟು ಹೆಚ್ಚಿನ ಮತಗಳನ್ನು ತಗೊಂಬಂದ್ ಕ್ಷೇತ್ರ ಗೆಲ್ಲಿಸೋ ಜವಾಬ್ದಾರಿ ಎಲ್ಲ ಅವರು ಡಿ.ಕೆ ಶಿವಕುಮಾರ್ ಅವ್ರಿಗೆ ಹೆಚ್ಚಿದೆ. ಸೊ ಈ ಮೂಲಕ ಡಿ.ಕೆ ಶಿವಕುಮಾರ್ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ? ತುಂಬಾ ಎಫರ್ಟ್ ಹಾಕಿದ್ದಾರೆ. ಒಂದೆರಡು ಕ್ಷೇತ್ರಗಳನ್ನ ನಾನು ನಿಮಗೆ ಹೇಳೋದಾದ್ರೆ, ಬಹಳ ಮುಖ್ಯವಾಗಿ ಬೆಂಗಳೂರು ಉತ್ತರವನ್ನ ಗೆದ್ಕೋಬೇಕು ಅಂತ ಬಹಳ ಎಫರ್ಟ್ ಅನ್ನ ಹಾಕಿದ್ದಾರೆ. ಬೆಂಗಳೂರು ಉತ್ತರ ಎಸ್.ಟಿ. ಸೋಮಶೇಖರ್ ಅವ್ರನ್ನ ತಮ್ಮ ಕಡೆಗೆ ಸೆಳ್ಕೊಂಡ್ರು. ಎಸ್.ಟಿ. ಸೋಮಶೇಖರ್ ಸೆಳ್ಕೊಂಡ ನಂತರ ಈ ಭಾಗದಲ್ಲಿ ಎಸ್.ಟಿ. ಸೋಮಶೇಖರ್ ನೇರವಾಗಿನೇ ಬಿಜೆಪಿ ವಿರುದ್ಧವಾಗಿ, ಕಾಂಗ್ರೆಸ್ ಪರವಾಗಿ ಎಲ್ಲಾ ಸಭೆಗಳಲ್ಲಿ ಕೂಡ ಕಾಣಿಸ್ಕೊತಾ ಇದ್ರು. ಹಾಗಾಗಿ ಬೆಂಗಳೂರು ಉತ್ತರದಲ್ಲಿ ಒಂಥರ ಏನು ಬಿಜೆಪಿ ಸ್ವಲ್ಪ ಶಕ್ತಿಯನ್ನು ಕುಂದಿಸೋದಕ್ಕೆ ಕಾರಣ ಆಯ್ತು. ಶೋಭಾ ಕರಂದ್ಲಾಜೆ ಮೊದಲೇ ಚಿಕ್ಕಮಗಳೂರು ಉಡುಪಿಯಿಂದ ಗೋ ಬ್ಯಾಕ್ ಆಗಿ ಬಂದಿದ್ದವರು, ರಾಜೀವ್ ಗೌಡ ಎದುರು ನಿಂತಿದ್ರು. ಸೊ ಈ ಸೋಮಶೇಖರ್ ಒಬ್ರು ಸೇರ್ಕೊಂಡ್ರೆ ಯಶವಂತಪುರ ಭಾಗ ತುಂಬಾ ದೊಡ್ಡ ಕ್ಷೇತ್ರ, ಇಲ್ಲಿರುವಂತಹ ಒಂದು ಪ್ರಭಾವವನ್ನ ಬಳಸ್ಕೊಂಡು ಒಂದು ಕ್ಷೇತ್ರ ಗೆಲ್ಲೋದಿಕ್ ಸಾಧ್ಯ ಆಗತ್ತಾ ಅಂತೇಳಿ ತುಂಬಾ ಎಫರ್ಟ್ ಹಾಕಿದ್ದಾರೆ. ಇನ್ನೊಂದು ಕ್ಷೇತ್ರ ನೋಡೋದಾದ್ರೆ ನಮ್ಗೆ ಸಹಜವಾಗಿ ಗೊತ್ತು, ಹಾಸನ. ಹಾಸನದಲ್ಲಿ ಆ ಏನು ದೇವೇಗೌಡರ ಕುಟುಂಬಕ್ಕೆ ಎದುರು ನಿಂತ್ಕೊಂಡು ಯಾರು ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವ್ರ ಪರವಾಗಿ ಪ್ರೀತಮ್ ಗೌಡ ಅವರನ್ನ ತನ್ನತ್ತ ಸೆಳ್ಕೊಂಡು ಅವರಿಂದ ಕಾಂಗ್ರೆಸ್ ಪರ ಪ್ರಚಾರ ಮಾಡಿಸಿದ್ದಾರೆ ಅನ್ನೋದು ಹಾಸನದಲ್ಲಿ ಮಾತಾಡ್ತಿರುವಂತದ್ದು ಜನ.
ನೀವು ಬುದ್ಧಿ ಕಲಿಸ್ಬೇಕು ಅವ್ರಿಗೆ. ಜನತಾದಳ ಕಾರ್ಯಕರ್ತರಿಗೆ ಏನ್ ನಡೀತಾ ಇದೆ ತಾವು ಅನುಭವಿಸಿದ್ದೀರಿ. ನಿಮ್ಮ ಮಗ ಇವನು, ನಿಮ್ಮ ಮಗ ಇವನು. ಬಿಜೆಪಿ ಕಾರ್ಯಕರ್ತರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಹುಷಾರು. ಎಲೆಕ್ಷನ್ ಆದ್ಮೇಲೆ ನಿಮ್ಗೆ ಫಸ್ಟ್ ನನ್ನೇ ಬಿಡ್ಲಿಲ್ಲ, ನಿಮ್ಮನ್ನ ಬಿಟ್ಟಾರೇನ್ರಿ?
ನಿನ್ನ ಬಿಡ್ತಾರೇನ್ರಿ? ಸುರೇಶ ನಿನ್ನ ಬಿಡುದಿಲ್ಲ, ಸಿಮೆಂಟ್ ಮಂಜ ನಿನ್ನ ಬಿಡುದಿಲ್ಲ, ಪ್ರೀತಮ್ ನಿನ್ನ ಸಮಾಧಿ ಮಾಡ್ಬಿಡ್ತಾರೆ. ಗಮನ ಇಟ್ಕೊಂಡಿದ್ದಾರೆ. ಯಾವ ಬಿಜೆಪಿಯನ್ನು ಬಿಡುದಿಲ್ಲ. ಬೆಳ್ಳಿ ಪ್ರಕಾಶ, ಬೆಳ್ಳಿ ವರ್ಷಿನ ಎಲ್ಲ ಹೊಂಟೋಯ್ತದೆ. ರಾಜ ನಿಂಗೆ ಹೇಳಿದ್ದೀನಿ, ಬ್ಯಾಂಕು ಇರುದಿಲ್ಲ, ತಲೆಯಲ್ಲಿ ಇಟ್ಕೋಬೇಕು. ಬ್ಯಾಂಕ್ ಇರುದಿಲ್ಲ, ತಲೆಯಲ್ಲಿ ಇಟ್ಕೋಬೇಕು.
ನೇರವಾಗಿನ ಪ್ರೀತಮ್ ಗೌಡ ಅಂದ್ರೆ ನೀವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ಸಿ ಅಂತ ಒಂದಷ್ಟು ತಮ್ಮ ಆಪ್ತರಿಗೆಲ್ಲ ಹೇಳಿದ್ದಾರೆ. ಹಾಗೇನೆ ಕಾಂಗ್ರೆಸ್ ಕಡೆಯಿಂದ ಕೂಡ ಒಳ್ಳೆಯ ಏನು ಹಣವನ್ನು ಕೊಟ್ಟು ಜನರಿಗೆ ಮತಗಳನ್ನ ಸೆಳ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಅಲ್ಲಿ ಚರ್ಚೆ ಆಗ್ತಾ ಇದೆ. ಹಾಸನದಲ್ಲಿ ಹೇಗಾದ್ರೂ ಮಾಡಿ ಅಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡ್ಬರ್ಬೇಕು, ಪ್ರಜ್ವಲ್ ರೇವಣ್ಣ ಸೋಲಿಸ್ಬೇಕು ಅಂತ ಹೇಳಿ ದೊಡ್ಡ ಪ್ಲಾನ್ ಅನ್ನ ಹಾಕಿ ಇಷ್ಟೆಲ್ಲ ಪೆನ್ಡ್ರೈವ್ ಪ್ರಕರಣದ ಹಿಂದೆಲ್ಲ ಇರೋ ಡಿ.ಕೆ ಶಿವಕುಮಾರ್ ಅನ್ನುವಂಥದ್ದು ಏನು HDK ಮಾಡ್ತಾ ಇರೋಂಥ ಆರೋಪ. ಟೋಟಲ್ ಆಗಿ ಒಂದು DK ಅಂತ ಹೇಳಿದ್ರೆ ಒಂದು ಮಾಸ್ಟರ್ ಮೈಂಡು, ಅವ್ರು ಅದನ್ನ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಹಾಸನ, ಈ ಬೆಂಗಳೂರು ಉತ್ತರ, ಇನ್ನು ಬೆಂಗಳೂರು ಗ್ರಾಮಾಂತರ ಗೆಲ್ಲೋದಿಕ್ ಕೂಡ ಅದೇ ಎಫರ್ಟ್. ಯಾಕೆಂದ್ರೆ ಕಳೆದ ಬಾರಿ ಗೆದ್ದಿದ್ದ ಕ್ಷೇತ್ರವನ್ನು ಕಳ್ಕೋಬಾರದು, ತನ್ನ ತಮ್ಮನನ್ನ ಗೆಲ್ಲಿಸ್ಕೋಬೇಕು. ಇಲ್ಲಿ ಡಿ.ಕೆ ಶಿವಕುಮಾರ್ ಅವರಿಗೆ ಬಿಗ್ ಚಾಲೆಂಜ್ ಇರುವಂತದ್ದು, ಬೇರೆ ಕ್ಷೇತ್ರಗಳನ್ನ ಗೆದ್ದು ಬೆಂಗಳೂರು ಗ್ರಾಮಾಂತರವನ್ನ ಸೋತ್ರೆ ಹೇಗೆ ಏನೋ ಪರ ಊರಲ್ಲೆಲ್ಲ ಹೆಸರು ಮಾಡ್ಕೊಂಡು ತನ್ನೂರಲ್ಲೇ ಹೆಸರು ಕೆಡ್ಸ್ಕೊಂಡಂಗ ಆಗ್ಬಿಡುತ್ತೆ. ಹೇಗೆ mallikarjun kharge ಅವರನ್ನ 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯವರು ಉಮೇಶ್ ಜಾಧವ್ ನಿಲ್ಲಿಸಿ ಸೋಲ್ಸಿದ್ರು, ಅದೇ ರೀತಿಯಲ್ಲಿ ಈ ಬಾರಿ ಡಿ.ಕೆ ಶಿವಕುಮಾರ್ ಅವ್ರ ತಮ್ಮನನ್ನು ಸೋಲಿಸಬೇಕು, ಕಾಂಗ್ರೆಸ್ ಗೆದ್ದಿದ್ದ ಒಂದೇ ಒಂದು ಕ್ಷೇತ್ರವನ್ನು ಸೋಲಿಸಬೇಕು ಅಂತ ಹೇಳಿ ಡಾಕ್ಟರ್ CN Manjunath ಅವ್ರನ್ನ ಅಭ್ಯರ್ಥಿ ಮಾಡಿದ್ರು. ಈ ಬಾರಿ ಡಿ.ಕೆ ಶಿವಕುಮಾರ್ ತನ್ನ ಸ್ವಂತ ತಮ್ಮನನ್ನೇ ಗೆಲ್ಲಿಸ್ಕೊಳ್ಳಿಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವರೆಂತ KPCC ಅಧ್ಯಕ್ಷ? ಡಿ.ಕೆ ಶಿವಕುಮಾರ್ಗೆ ಏನ್ ಶಕ್ತಿ ಇದೆ? ಕನಕಪುರದಲ್ಲಿ ತವ್ರ ಕ್ಷೇತ್ರದಲ್ಲೇ, ಅವ್ರ ಸ್ವಂತ ಕ್ಷೇತ್ರದಲ್ಲೇ ತನ್ನ ತಮ್ಮನನ್ನೇ ಗೆಲ್ಸ್ಕೊಳಕ್ ಆಗ್ಲಿಲ್ಲ. ಅವರ ಪ್ರಭಾವ ಇರುವಂತ ಕ್ಷೇತ್ರದಲ್ಲೇ, ಒಕ್ಕಲಿಗ ಮತದಾರರಿರುವಂತ ಕ್ಷೇತ್ರದಲ್ಲೇ ಗೆಲ್ಸ್ಕೊಳ್ಳಿಕ್ ಆಗ್ಲಿಲ್ಲ ಅನ್ನುವಂತ ಒಂದು ದೊಡ್ಡ ಹಿನ್ನಡೆ ಅವ್ರಿಗಾಗತ್ತೆ. ಆ ಮೂಲಕ ಇದು ಸಿದ್ದರಾಮಯ್ಯ ಅವ್ರಿಗೆ ಪ್ಲಸ್ ಆಗ್ಬೋದು. ಇಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ ಏನು ಒಂದು ಹೆಜ್ಜೆ ಇಡಬೇಕಾದ್ರೆ ಎಲ್ಲ ಒಂದ್ ಕಡೆ ಕಾಲು ಹಿಂದಿಡ್ಬೇಕಾದಂತ ಪರಿಸ್ಥಿತಿ ಬರ್ಬೋದು. ಸೊ ಡಿ.ಕೆ ಸುರೇಶ್ ಸೋತ್ರಂತೂ ಅದು ಸಿದ್ದರಾಮಯ್ಯ, ಅದು ಡಿ.ಕೆ ಶಿವಕುಮಾರ್ ಅವ್ರಿಗೆ ದೊಡ್ಡ ಹಿನ್ನಡೆ ಆಗುತ್ತೆ. ಇನ್ನ ಒಂದಷ್ಟು ಕ್ಷೇತ್ರಗಳನ್ನ ಗೆದ್ದುಕೊಂಡು ಯಾರು ನಿರೀಕ್ಷೆ ಮಾಡದಿದ್ದ ಮಟ್ಟಿಗೆ ಏನಾದ್ರೂ ಮುನ್ನಡೆಯನ್ನ ಪಡ್ಕೊಂಡ್ರೆ, ಯಾರು ನಿರೀಕ್ಷೆ ಈಗ ಬರ್ತಾ ಇರುವಂತ ಲೆಕ್ಕಾಚಾರ ಪ್ರಕಾರ ಒಂದು 6ರಿಂದ 8 ಕ್ಷೇತ್ರ ಹೆಚ್ಚು ಅಂದ್ರೆ ಕಾಂಗ್ರೆಸ್ ಗೆಲ್ಬೋದು, ಇಲ್ಲ ಒಂದು 4ರಿಂದ 6 ಕ್ಷೇತ್ರ ಗೆಲ್ಬೋದು ಅನ್ನುವಂಥದ್ದಿದೆ. ಇದಕ್ಕಿಂತ ಹೆಚ್ಚನ್ನು ಗೆಲ್ಲೋಕ್ ಸಾಧ್ಯ ಆದ್ರೆ ಅದು ಡಿ.ಕೆ ಶಿವಕುಮಾರ್ ಅವ್ರಿಗೆ ಪ್ಲಸ್ ಆಗುತ್ತೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಇನ್ನೂ ಒಂದು ಹೆಜ್ಜೆ ತಾನು ಮುಂದೆ ಇಟ್ಟು ಹೊರಟಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಹಜವಾಗಿನೇ ಶಕ್ತಿ ಎಲ್ಲೋ ಒಂದು ಕಡೆ ಡಿ.ಕೆ. ಶಿವಕುಮಾರ್ ಅವರ ಶಕ್ತಿ ಬರೀ ರಾಜ್ಯಕ್ಕಷ್ಟೇ, ಲೋಕಸಭಾ ಚುನಾವಣೆಗೆ ಡಿ.ಕೆ. ಶಿವಕುಮಾರ್ ಅವರ ಪ್ರಭಾವ ನಡೆಯೋದಿಲ್ಲ. ಮೋದಿ ಅಲೆ ಮುಂದೆ ಡಿ.ಕೆ. ಶಿವಕುಮಾರ್ ಅಲೆ ಸ್ವಂತ ತಮ್ಮ ಕ್ಷೇತ್ರ ಗ್ರಾಮಾಂತರದಲ್ಲಿ ಕೂಡ ನಡೀಲಿಲ್ಲ ಅನ್ನುವಂತ ಒಂದು ಹಿನ್ನಡೆಯಾಗುತ್ತೆ. ಹಾಗಾಗಿ ಇದೊಂಥರ ಬಿಗ್ ಚಾಲೆಂಜ್ ಡಿ.ಕೆ. ಶಿವಕುಮಾರ್ ಅವ್ರಿಗೆ. ಗೊತ್ತಿಲ್ಲ ಏನಾಗುತ್ತೆ, ಮಂತ್ರಿ ಸ್ಥಾನ, ಮುಖ್ಯಮಂತ್ರಿ ಸ್ಥಾನಕ್ಕೆ ಡಿ.ಕೆ. ಶಿವಕುಮಾರ್ ಮತ್ತಷ್ಟು ಮುಂದೆ ನುಗ್ತಾರೋ ಇಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು 5 ವರ್ಷ ಸಿಎಂ ಆಗಿರ್ತಾರೋ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬರುವಂತ ಸೀಟ್ಗಳ ಮೇಲೆ ಆ ಸ್ಥಾನಕ್ಕೊಂದು ಹೆಜ್ಜೆ ಮುಂದೆ ಹಾಕ್ತಾರೆ ಇಲ್ಲ ಹಿಂದೆ ಹೋಗ್ತಾರೆ. ಅದು ಈ ಬಾರಿಯ ಜೂನ್ 4ಕ್ಕೆ ರಿಸಲ್ಟ್ ಅಲ್ಲಿ ಕಾಂಗ್ರೆಸ್ ಎಷ್ಟು ಸೀಟ್ಗಳನ್ನ ಗೆಲ್ಲುತ್ತೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಇದು ಸದ್ಯದ ನಮ್ಮ ಲೆಕ್ಕಾಚಾರ, ವಿಚಾರ, ಆಲೋಚನೆ. ನಿಮಗೆ ಅನ್ಸುತ್ತೆ? ನಾವು ಯಾವುದನ್ನು ಕೂಡ ಇದಮಿತ್ತಮ್ ಇದು ಹೀಗೇನೆ ಅಂತ ಹೇಳ್ತಾ ಇಲ್ಲ. ನಮಗೂ ಕೂಡ ಅನ್ಸಿದ್ದು ನಾವು ಈ ಜನರ ಜೊತೆಗಿನ ಒಂದಷ್ಟು ಮಾತುಕತೆಗಳಲ್ಲಿ ಹಾಗೆ ಪಬ್ಲಿಕ್ ಜೊತೆ ಒಪಿನಿಯನ್ ತಗೊಳ್ತಾ ಮಾತಾಡ್ತಿದ್ದಾಗ ಬಂದಂತ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಿಮಗೇನ್ ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಹೇಳ್ಕೋಬಹುದು. ಮತ್ತಷ್ಟು ರಾಜಕೀಯ ವಿಚಾರಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ಸದಾ ನೋಡ್ತಾ ಇರಿ oneindia Kannada.